ನಮ್ ಬಾಸ್ ಯಾರೇ ಇರ್ಲಿ, ಯಾರೇ ಬಿಡ್ಲಿ, ಯಾರೇ ಬರ್ಲಿ, ಡೆವಿಲ್ ಬಂದೇ ಬರುತ್ತೆ.
ನಮ್ಗೆ ಅಂತಾನೆ ಮಾರ್ಟಿನ್ ಸಿನಿಮಾ ಐತೆ.
ಬಾಸ್ ಒಂದೇ ಒಂದು ಡೈಲಾಗ್ ನಂಗೆ ತುಂಬಾ ಇಷ್ಟ. ಮಚ್ಚಿ, ಜೀವನದಲ್ಲಿ ಮೇಲ್ ಬರ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡ್ಬೇಕು. ಏನ್ ಬಿಡ್ಬೇಕು?
ಚಿಲ್ಲರೆ ಕೆಲಸ ಮಾಡೋದು ಬಿಡಬೇಕು.
ಫೀಲ್ಡ್ ಇಳಿದ್ಮೇಲೆ ಯುದ್ಧ ಮಾಡ್ಲೇಬೇಕು. I am ready.
Martin ಬರ್ತಾ ಇದೆ, ಅಂಬಾರಿ ಹೊತ್ಕೊಂಡು ಅದ್ದೂರಿಯಾಗಿ ಬರೋದೇ ನಮ್ Dhruva Sarja. Martin all the best.
ಏನ್ ಹೇಳ್ತೀನಿ ಅಂದ್ರೆ, ಆನೆ ಯಾವತ್ತಿದ್ರು ಆನೆನೆ.
ಪಕ್ಕದಾನೆ
ಏನಂದ್ರೆ ಕಾಡಲ್ಲಿ ಆನೆಗೆ ಒಂದು ರೇಂಜ್ ಇದೆ.
ಹಂಗೆ ಹೇಳ್ಕೋಬಾಗುರು.
ಆ ರೇಂಜ್ ಯಾವತ್ತಿದ್ರು ನೀವು ಈ ಫೀಲ್ಡ್ ಅಲ್ಲಿ ಅಷ್ಟು ಪ್ರಾಣಿಗಳಿರತ್ತೆ.
ಸಂಡೆ ಅಲ್ವಾ ನೋಡು ಗುರು.
ನೀವು ಫಸ್ಟ್ ಯಾವ್ದು ನೋಡ್ತೀರಾ ಬಂದಕ್ಷಣ? ದೊಡ್ಡದಾಗಿ ಯಾವ ಪ್ರಾಣಿ ಇರುತ್ತೆ ಆ ಪ್ರಾಣಿ ಆನೆ.
ಆನೆ.
ಅದು ನಮ್ ಬಾಸ್. ನಮ್ ಬಾಸ್ ಯಾರೇ ಇರ್ಲಿ, ಯಾರೇ ಬಿಡ್ಲಿ, ಯಾರೇ ಬರ್ಲಿ, ಡೆವಿಲ್ ಬಂದೇ ಬರುತ್ತೆ. ಕ್ರಿಸ್ಮಸ್ಸಿಗೆ ನಮ್ ಬಾಸ್ ಅಂತೂ ಎಂಟ್ರಿ ಕೊಡ್ತಾರೆ. ಥಿಯೇಟರ್ಸ್ ಏನ್ ಸರ್ ಮುಚ್ಚೋಗೋದು? ವರ್ಷಕ್ಕೆ ಒಂದ್ ಮೂವಿ ಕೊಡ್ತಾರೆ ಸರ್ ನಮ್ ಬಾಸ್. ಹೊರಗಡೆ ಪ್ಯಾನ್ ಇಂಡಿಯಾಗ್ ಬೇಡ ಸರ್, ಕರ್ನಾಟಕ ಥಿಯೇಟ್ರು ಕ್ಲೋಸ್ ಆಗದೆ ಇರೋ ತರ ನೋಡ್ಕೊತಿದಾರಲ್ಲ ಸರ್, ಅದಕ್ಕಿಂತ ಇನ್ನೇನ್ ಬೇಕು ನಿಮಗೆ? ಥಿಯೇಟ್ರು ಕ್ಲೋಸ್ ಆಗದೆ ಇರೋ ತರ ಮಾಡ್ತಾವ್ರ ನಮ್ ಬಾಸು. ವರ್ಷಕ್ಕೊಂದ್ ಮೂವಿ ಯಾರು ಕೊಡ್ತಾರೆ ಹೇಳಿ? ದೊಡ್ಡ ದೊಡ್ಡ ಸ್ಟಾರ್ ಆಗ್ಲಿ ಅಣ್ಣ ತೆಗಿ, 4 ವರ್ಷ ಆಯ್ತು ಮೂವಿ ರಿಲೀಸ್ ಆಗಿ,
Dhruva Sarja ಕೊಡ್ತಾವ್ರೆ. ಈ ವರ್ಷ ಎರಡು ಫಿಲಂ
ಏ ಇಲ್ಲ ಹಾಕ್ಬೇಡಣ.
ಹೋಗಲ್ಲ ರಿಲೀಸ್ ಆಗಿ.
ಬರ್ತೈತೆ, ಈ ವರ್ಷ ಎರಡು ಫಿಲಂ ಬರ್ತೈತೆ,
ಈ ವರ್ಷದ್ ಬೇಡ, ವರ್ಷಕ್ಕೊಂದ್ ಕೊಡ್ಲಿ, ನಾನು ಅವಾಗ ಮಾತಾಡ್ತೀನಿ.
ಯಾರು ಕಳ್ಸಾಚೆ ಹತ್ರ
ಈ ವರ್ಷ ಎರಡು ಫಿಲಂ ಬರ್ತೈತೆ.
ನಾನ್ ಹೇಳ್ತಾ ಇರೋದು ವರ್ಷಕ್ಕೊಂದ್ ಮೂವಿ ರಿಲೀಸ್ ಆಗ್ಲಿ.
ಹ್ಞೂ ಆಗ್ಲಿ, ಇನ್ಮೇಲಿಂದ
ನಾವು ವರ್ಷಕ್ಕೊಂದ್ ಮೂವಿ ರಿಲೀಸ್ ಆಗಿ
ಇದನ್ನ ಹಾಕೋಣ
ಮಾಡ್ತಾರೆ,
ಥಿಯೇಟರ್ಗಳು ಮಾಡ್ಬೇಕು.
ಹಾಕೋಣ ಹಾಕೋಣ, ಇದೆಲ್ಲ ಕಂಟೆಂಟ್
ಇನ್ಮೇಲಿಂದ ಮಾಡ್ತಾರೋ, ಇನ್ಮೇಲಿಂದ ಮಾಡ್ತಾರೆ.
ಮಾಡ್ಲಿ ಸರ್, ಮಾಡ್ಲಿ, ಫಸ್ಟ್ ಮಾಡ್ಲಿ, ಮಾಡ್ಬಿಟ್ಟು ತೋರಿಸ್ಲಿ, ನಾನು ಒಪ್ಕೋತೀನಿ.
ಇವಾಗ
ವರ್ಷ ಇವಾಗ ಕನ್ನಡ ಪಿಕ್ಚರ್ ಪ್ಯಾನ್ ಇಂಡಿಯಾ ಮಾಡ್ಕೊಂಡು ಇವ್ರು 4 ವರ್ಷ ಮಾಡಿದ್ರೆ ಕನ್ನಡ ಥಿಯೇಟರ್ಗಳು ಎಲ್ಲಿ ಅವ್ರ ಹೆಂಗ್ ಜೀವನ ಮಾಡ್ತಾರೆ?
ಇಲ್ಲ, ಅವ್ರು ಗ್ಲೋಬಲಿ ಕಾಂಪಿಟೇಷನ್ ಕೊಡ್ತಾವ್ರು.
ಎಲ್ಲಾರು ಮಾಡ್ಲಿ ಅಣ್ಣ. ಗ್ಲೋಬಲಿ ತಗೊಂಡ್ ಏನ್ ಮಾಡ್ತೀಯ? ಫಸ್ಟ್ ಇಲ್ಲಿರೋರು ಊಟ ಮಾಡ್ಬೇಕು ಅಣ್ಣ.
ಇವಾಗ ನಾವು ಪ್ಯಾನ್ ಇಂಡಿಯಾ ಲೆವೆಲ್ ಬೇರೆ ಲೆವೆಲ್ ಹೋಗ್ತಾ ಇದೀವಿ.
ಕನ್ನಡ ಇಂಡಸ್ಟ್ರಿಲಿ ಇನ್ನ ಊಟ ಮಾಡಕ್ ಎಷ್ಟೋ ಜನ ಇದಾರೆ ಅಣ್ಣ.
ಅವರು
ಅವ್ರ ಹೊಟ್ಟೆ ಮೇಲೆ ಹೊಡೆದು ಬೇರೆ ಹೊಟ್ಟೆ ತುಂಬಿಸೋದು ನಮ್ಗೆ ಇಷ್ಟ ಆಗಲ್ಲ
ಇವಾಗ ವರ್ಷಕ್ಕೆ ಎರಡು ಫಿಲಂ ಬರ್ತಿಲ್ವಾಪ?
ಆಯ್ತಪ್ಪ. ಹೊಸಬ್ರು ಸಿನಿಮಾನ ನೀವುಗಳು ಎಷ್ಟು ನೋಡ್ಬಿಟ್ಟಿದ್ದೀರಪ್ಪ?
ಅಣ್ಣ. ನಾವು ಹೊಸೊಬ್ರು ಸಿನಿಮಾ ನೋಡ್ತೀವಿ ಅಣ್ಣ.
ಆಯ್ತು, ಈ ವಾರದಲ್ಲಿ ಹೊಸಬ್ರದ್ದು ಎಷ್ಟಾಯ್ತು?
ನಾನು ಇರೋ ಅಣ್ಣ, ನಾನು ಹೇಳ್ತಾ ಇರೋದು ನಾವು ಎಲ್ರು ಮೂವಿ ನೋಡ್ತೀವಿ ಅಂತ ನಾನು ಹೇಳ್ತಾ ಇಲ್ಲ. ನಾನ್ ನಮ್ ಬಾಸ್ ಮೂವಿ ನೋಡ್ತೀನಿ, ಕನ್ನಡ ಮೂವೀಸು
ಎಲ್ರದ್ದು ನೋಡು.
ನಮ್ ಬಾಸ್ ಅಲ್ಲ, ಕನ್ನಡ
ಅಣ್ಣ. ನನ್ಗಿಷ್ಟ
ಕನ್ನಡ ಇಂಡಸ್ಟ್ರಿ ಬಗ್ಗೆ, ಥಿಯೇಟರ್ ಬಗ್ಗೆ
ಪಿಕ್ಚರ್ ನೋಡು, ಕನ್ನಡ ಫಿಲಂ ನೋಡು.
ಅಣ್ಣ ಕನ್ನಡ ಥಿಯೇಟರ್ ಬಗ್ಗೆ ನಾನ್ ಮಾತಾಡ್ತಾ ಇರೋದು ಅಣ್ಣ, ನಾನ್ ಮಾತಾಡ್ತಾ ಇರೋದು ದರ್ಶನ್ ಬಗ್ಗೆ.
ಮಾತಾಡ್ತಿದ್ಯಾ ಅಂದ್ರೆ, ಆ ಪ್ರೊಡಕ್ಷನ್ ಬಗ್ಗೆ ಮಾತಾಡ್ತಿದ್ಯಾ ಅಂದ್ರೆ ನೀನ್ ಎಲ್ಲಾರು ಸಿನಿಮಾ ನೋಡ್ಬೇಕು.
ದರ್ಶನ್ ಅವರು ಕನ್ನಡ ಥಿಯೇಟ್ರು ಮುಚ್ಚಿಸ್ತಾ ಇಲ್ಲ, ಆ ತರ ಕಾಪಾಡ್ತಿದಾರೆ ಅಂತ ನಾನ್ ಮಾತಾಡ್ತಾ ಇರೋದು. ನಾನು ಕನ್ನಡ ಇಂಡಸ್ಟ್ರಿ ಹಾಳಾಗ್ತಾ ಇದೆ ಅಂತ ನಾನು ಮಾತಾಡ್ತಾ ಇಲ್ಲ.
ಹೌದು, ಅದ್ ಕರೆಕ್ಟ್. ಆಡೋ ಮಾತಾಡೋ. ಹೌದು
ನಾವ್ ಹೇಳ್ತಾರ ದರ್ಶನ್ ವರ್ಷಕ್ಕೊಂದ್ ಮೂವಿ ಕೊಡ್ತಿದ್ದಾರೆ, ಅವರಿಂದ ಥಿಯೇಟರ್ಗಳು ಸ್ವಲ್ಪ ಉಳಿಕೊಂಡಿದೆ ಅಂತ ನಾನ್ ಮಾತಾಡ್ತಾ ಇದ್ದೀನಿ. ಇವಾಗ 4 ವರ್ಷದಿಂದ ಯಾವ ಮೂವಿ ರಿಲೀಸ್ ಆಗಿದೆ?
ಹೌದು ಹೌದು.
ದೊಡ್ಡ ದೊಡ್ಡ ಮೂವಿ ಕನ್ನಡದಲ್ಲಿ KGF ಎಷ್ಟು ವರ್ಷ ಆಯ್ತು ರಿಲೀಸ್ ಆಗಿ?
ಕಾಟೇರ ರಿಲೀಸ್ ಆಗಿಲ್ವಾ?
KGF 2.
2 ವರ್ಷ.
ಅವ್ರು ಇವಾಗ ನೆಕ್ಸ್ಟ್ ವರ್ಷ ಅವ್ರು ಬರ್ತೀನಿ ಅಂತ ಏನಕ್ಕೆ ಅನೌನ್ಸ್ ಮಾಡಿದ್ರು? ಅವ್ರಿಗೂ ಗೊತ್ತು ಕನ್ನಡ ಇಂಡಸ್ಟ್ರಿ ಎಷ್ಟು ಕಷ್ಟದಲ್ಲಿದೆ ಅಂತ, ಯಶ್ ಅವ್ರಿಗೂ ಗೊತ್ತು, ದರ್ಶನ್ ಅವ್ರಿಗೂ ಗೊತ್ತು. ಅವ್ರು ಏನ್ ಹಾರ್ಡ್ ವರ್ಕ್ ಮಾಡ್ಬೇಕು ಯಶ್ ಅವ್ರು ಮಾಡ್ತಿದ್ದಾರೆ, ದರ್ಶನ್ ಅವ್ರು ಏನ್ ಹಾರ್ಡ್ ವರ್ಕ್ ಮಾಡ್ಬೇಕು ಅದು ದರ್ಶನ್ ಅವ್ರು ಮಾಡ್ತಿದ್ದಾರೆ. ನಾವ್ ಯಾವ್ದೇ ಪ್ಯಾನ್ ಸರ್, ಅವರು ಪ್ಯಾನ್ ಇಂಡಿಯಾ ಮೂವೀಸ್ ಮಾಡ್ತಾರೆ, ನಾವೆಲ್ಲಾ ಸ್ಟಾರ್ಗಳು ಒಂದೇ ಮರ್ಯಾದೆ ಕೊಡ್ತೀವಿ.
ಅದಕ್ಕೆ ಅಲ್ಲಿರೋದ್ ಮ್ಯಾಮ್, ಅವರೆಲ್ಲ ಹಾರ್ಡ್ ವರ್ಕ್ ಮಾಡಿ ಅಲ್ಲಿರೋದು.
ನಾವ್ ಹೇಳೋದು ಒಂದೇ, ವರ್ಷಕ್ಕೊಂದ್ ಮೂವಿ ಕೊಡಿ ದಯವಿಟ್ಟು. ಕನ್ನಡ ಇಂಡಸ್ಟ್ರಿಲಿ ಎಷ್ಟೋ ಜನ ಹಸ್ಕೊಂಡಿದ್ದಾರೆ, ಅವ್ರಿಗೊಂಚೂರು ಹೊಟ್ಟೆ ತುಂಬಿಸಿ ಅಂತ ನಾನ್ ಹೇಳ್ತಾ ಇರೋದು.
ಓಕೆ.
ನಾನೇನ್ ತಪ್ಪು ಹೇಳ್ತಲ್ಲ, ನಾನು ಕನ್ನಡ ಇಂಡಸ್ಟ್ರಿ ಬಗ್ಗೆ ಮಾತಾಡ್ತಾ ಇಲ್ಲ. ನಾನು ತೆಲುಗು ನೋಡ್ತೀನಿ, ತೆಲುಗು ಅವೆಲ್ಲ ಬೇಡ.
ಕನ್ನಡ
ನಾವ್ ಯಾವ ಮೂವೀಸ್ ಆರು ನೋಡ್ಬೋದು, ನಮ್ಮಿಷ್ಟ ಅದು, ನಮ್ ಸೆಲ್ಫ್ ಅದು. ನಾವ್ ಮೂವೀಸ್ ಕನ್ನಡ ನೋಡ್ತೀನಿ, ತೆಲುಗು ನೋಡ್ತೀನಿ, ಮಲಯಾಳಂ ನನ್ ಸೆಲ್ಫ್ ಅದು.
ನಮ್ ದುಡ್ಡು.
ಅದ್ ಯಾರು ಹೇಳ್ಬೇಕಾಗಿಲ್ಲ ನೀನ್ ಕನ್ನಡ ನೋಡ್ಬಿಟ್ಟು ಕನ್ನಡ ಬಗ್ಗೆ. ನಾನ್ ಕನ್ನಡ ಬಗ್ಗೆ ಮಾತಾಡಲ್ಲ, ಯಾಕಂದ್ರೆ ಈ ಕನ್ನಡ ಇಂಡಸ್ಟ್ರಿ ಈಗ ನಿಲ್ಲಾಗ್ತಾ ಇದೆ, ಅದು ಮೇಲ್ ಬರ್ಬೇಕು ಅನ್ನೋದು ನಾವ್ ಕೇಳ್ತಾ ಇರೋದು ಅಷ್ಟೇ. ನಾವು ಪಾಸ್ಟ್ ಒಂದೇ ಒಂದು ಡೈಲಾಗ್ ನಂಗೆ ತುಂಬಾ ಇಷ್ಟ, ಮಚ್ಚಿ, ಜೀವನದಲ್ಲಿ ಮೇಲ್ ಬರ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡ್ಬೇಕು.
ಓಕೆ.
ಏನ್ ಬಿಡ್ಬೇಕು?
ಚಿಲ್ಲರೆ ಕೆಲಸ ಮಾಡೋದು ಬಿಡಬೇಕು.
ಫಸ್ಟ್ ನೀನ್.
ಅಕ್ಟೋಬರ್ 11ನೇ ತಾರೀಕು ಅವತ್ತೇ ದೇವರ ಸಿನಿಮಾನು ರಿಲೀಸ್ ಆಗ್ತೈತೆ. ಬಟ್ ಅವ್ರು ಬರ್ತಿರೋವಾಗ ನಾವು ಖಾಲಿ ಇದ್ವಿ. ಇವಾಗ ನಮ್ಗೆ ಅಂತಾನೆ ಒಂದ್ ಸಿನಿಮಾ ಐತೆ, ನಾವ್ ಹಬ್ಬ ಮಾಡಕ್ಕೆ. ಆ ಸೈಡ್ ಅವ್ರ ಹಬ್ಬ ಮಾಡ್ಲಿ, ಈ ಸೈಡ್ ನಾವು ಮಾಡೋಣ. ಕನ್ನಡ ಸಿನಿಮಾಗೆ ಏನ್ ತಾಕತ್ತು ಅಂತ ನಾವು ತೋರ್ಸೋಣ. ಎಲ್ಲಾ ಕನ್ನಡ ಸಿನಿಮಾಗ್ ಸಪೋರ್ಟ್ ಮಾಡಿ.
ಒಂದ್ ಡೈಲಾಗ್ ಹೇಳೋಣ ಅಂತ ಆಸೆ ಆಗ್ತಾ ಇದೆ, ಹೇಳ್ತೀನಿ ಕೇಳಿ. ಈ ಊರಲ್ಲಿ ನಾನು ನೋಡಿಬೇಕು ಅಂತ ಮಸ್ತಟ್ಟವ್ರಿಗೆಲ್ಲ ಕೆಲಸ ಕೊಟ್ಟಿದ್ದೀರಾ. ನಾನೊಂದ್ಸಲ ಮಚ್ಚಿಡೋದ್ರೆ ಈ ಊರಲ್ಲಿ ಹೆಣ ಸುಡೋರೆಲ್ಲ ಬ್ಯುಸಿ ಆಗ್ಬಿಡ್ತಾರೆ. ಇವಾಗ ದೇವರ ಪಾರ್ಟ್ 1 ಮತ್ತೆ ಮಾರ್ಟಿನ್ ಎರಡು ಒಟ್ಟಿಗೆ ರಿಲೀಸ್ ಆಗ್ತಾ ಇದೆ, ನಿಮ್ಮ ಅಭಿಪ್ರಾಯ ಏನು ಬ್ರೋ?
ಬ್ರೋ, ಯಾವುದೇ ಬರ್ಲಿ, ನಮ್ ಕನ್ನಡ ಸಿನಿಮಾ ಬರ್ತಾ ಇರೋದಿಲ್ಲಿ. ನಮ್ ಧ್ರುವ ಅವರೇ ಹೇಳ್ಬಿಟ್ಟವ್ರೆ, ಫೀಲ್ಡ್ ಗಿಲ್ಡ್ ಮೇಲೆ ಯುದ್ಧ ಮಾಡಕ್ ರೆಡಿ ಅಂತ. ನೀವ್ ಯಾರೇ ಬರ್ಲಿ, ನಮ್ ಪ್ರೋತ್ಸಾಹ ಕನ್ನಡ ಸಿನಿಮಾಗೆ. ಈ ಸಲ ಧ್ರುವ ಗೆದ್ದೇ ಗೆಲ್ತಾರೆ, ಹೋಲ್ಸೇಲ್ ಆಗಿ ವರ್ಲ್ಡ್ ಪೂರ್ತಿ ಗೆಲ್ತಾರೆ, ಕಾಯ್ತಾ ಇರಿ.
ಯುದ್ಧ ಮಾಡೇ ಬಿಡೋಣ ಅಂತೀರಾ?
ಹಾಗೆ ಆಗುತ್ತೆ. ಯಾಕೆಂದ್ರೆ ನಮ್ನೆಲ್ಲ ನಮ್ ಭಾಷೆ, ಇವ್ರು ಆಪೋಸಿಟ್ ಕೊಡಕ್ಕೆ ಅವ್ರು ಅನೌನ್ಸ್ ಮಾಡಿದ್ಮೇಲೆ ಇವ್ರು ಅನೌನ್ಸ್ ಮಾಡಿರೋದು. ಆ ಕಂಟೆಂಟ್ ಆ ತರ ಐತೆ ಅಂತ ಗೊತ್ತಾಗ್ತೈತೆ.
ಯುದ್ಧ ಅಂದ್ರೆ ಈ ತರ ಇರ್ಬೇಕು ಅಂತೀರಲ್ಲ ಬ್ರೋ?
ಒಂದೊಂದು ಸ್ಟಾರ್ ಕ್ಯಾಸ್ಟ್ ಆ ತರ ಇದೆ ಬ್ರೋ. ನಿಮ್ಗೆ ಎಲ್ಲಾ ಲ್ಯಾಂಗ್ವೇಜ್ ಅವರು ಹಾಕೊಂಡವ್ರೆ. ಬಟ್ ಇದು ವಿಜಯ್ ಸೇತುಪತಿ ಅವ್ರಿಗೂ ಅಪ್ರೋಚ್ ಮಾಡವ್ರೆ, ಹೇಳಕ್ಕಾಗಲ್ಲ. ಪಾರ್ಟ್ 2 ಬೇರೆ ಇದೆ, ಅವರು ಬರ್ಬೋದು. ನಮ್ ಕನ್ನಡ ಸಿನಿಮಾ ಬೆಳವಣಿಗೆ ಆಗ್ತಿದೆ. ಅವ್ರು ವಿಲನ್ ಆಗಿ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ಪಾರ್ಟ್ 2 ಅದಾಗುತ್ತೆ. ಪ್ರೇಮ್ ಅವರು ಹೇಳ್ತೀನಿ ಅಂತ ಹೇಳೋರು ಈ ಪ್ರೆಸ್ ಮೀಟ್ ಅಲ್ಲಿ, ನೋಡೋಣ. ಫೀಲ್ಡ್ ಇಳಿದ್ಮೇಲೆ ಯುದ್ಧ ಮಾಡ್ಲೇಬೇಕು. I am ready.
NTR ಅವ್ರದ್ದು ಮತ್ತೆ ನಮ್ಮ ಕನ್ನಡ ಸ್ಟಾರ್ ನಮ್ಮ ಧ್ರುವ ಸರ್ಜಾ ಅವ್ರದ್ದು ಫಿಲಮ್ ರಿಲೀಸ್ ಆಗ್ತೈತೆ. ನಾನು ಎರಡು ಫಿಲಮ್ಗೂ ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂತಂದ್ರೆ ನಮ್ಮ ಅಪ್ಪು ಅವ್ರ ತಮ್ಮ ಅಂತಾನೆ ಪ್ರಖ್ಯಾತಿ ಆಗೋರೆ ನಮ್ಮ NTR ಅವರು. ಅವ್ರ ಫಿಲಮ್ ದೇವರ ರಿಲೀಸ್ ಆಗ್ತೈತೆ. ಅವ್ರ ಮೊದಲೇ RRR ಅಲ್ಲಿ ಪುಲ್ಲಿ ಗಿಲ್ಲಿ ಅಂತ ಫುಲ್ ಫೇಮಸ್ ಆಗ್ಬಿಟ್ಟವ್ರೆ. ಆ ಫಿಲಮ್ಗೂ ಆಲ್ the best ಅಂತ ಹೇಳ್ತೀನಿ. ಆದ್ರೆ ನಮ್ಮ ಕನ್ನಡ ನೆಲದ ಫಿಲಮ್ ಯಾವ್ದು ಹೇಳಿ? KD. ನಮ್ಮ ಕನ್ನಡ ನೆಲದ ಫಿಲಮು ಮಾರ್ಟಿನು, AP Arjun ಅವ್ರ ಡೈರೆಕ್ಷನ್ನು, ನಮ್ಮ ಬಾಸ್ ಧ್ರುವ ಸರ್ಜಾ ಅವ್ರು ಆಕ್ಟ್ ಮಾಡ್ತಾವ್ರೆ. ಆ ಫಿಲಮ್ಗೆ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದ್ರೆ ಅಪ್ಪು ಅವ್ರು ಹೋದ್ಮೇಲೆ ತುಂಬಾ ಚಲನಚಿತ್ರಗಳು ಚಿತ್ರಮಂದಿರದಲ್ಲಿ ಓಡ್ತಾ ಇಲ್ಲ, ಖಾಲಿ ಬಿದ್ದೈತೆ ಥಿಯೇಟರ್ಗಳು. ನಮ್ ನೆಲದ ಸ್ಟಾರ್ಗಳು ಜಾಸ್ತಿ ಫಿಲಮ್ ಮಾಡಬೇಕು. ಸೊ ಅವಾಗ ಏನಾಗುತ್ತೆ ಅಂದ್ರೆ ತುಂಬಾ ಜನ ಥಿಯೇಟರ್ಗೆ ಬಂದು ಎಷ್ಟೊಂದ್ ಜನಕ್ಕೆ ಕೆಲಸ ಸಿಕ್ದಂಗೆ ಆಗುತ್ತೆ. ಸೊ ಧ್ರುವ ಸರ್ಜಾ ಅವರು ಇವಾಗ ಮಾರ್ಟಿನ್ ರಿಲೀಸ್ ಆಗುತ್ತೆ, ಮುಂದೆ KD release ಆಗುತ್ತೆ. ಸೊ ಮಾರ್ಟಿನ್ ಇಂದ ಎಷ್ಟೋ ಜನಕ್ಕೆ ಕೆಲಸ ಸಿಗುತ್ತೆ. ಥಿಯೇಟರ್ ಹೌಸ್ಫುಲ್ ಆಗಿ ಈ ಫಿಲಮ್ ಬ್ಲಾಕ್ ಬಸ್ಟರ್ ಆದ್ರೆ ಕನ್ನಡ ಇಂಡಸ್ಟ್ರಿ ಮತ್ತೆ ಕಮ್ ಬ್ಯಾಕ್ ಆಗುತ್ತೆ. ಏನಕ್ಕಂದ್ರೆ ನೆಕ್ಸ್ಟ್ ಯಶ್ ಅವ್ರದ್ದು ಫಿಲಮ್ ಲಿಸ್ಟ್ ಅಲ್ಲಿ ಹಂಗಂಗೆ ನೆಕ್ಸ್ಟ್ ನೆಕ್ಸ್ಟ್ ಬರ್ತಾ ಇರುತ್ತೆ. ನಮ್ ಸ್ಟಾರ್ಸ್ದು ಫಿಲಮ್ ಕಂಟಿನ್ಯೂಸ್ ಬಂದಾಗ ನಾವು ಸ್ಟ್ರಾಂಗ್ ಆಗಿ ನಿಂತ್ಕೋಬಹುದು. ಸೊ ಮಾರ್ಟಿನ್ಗೆ ನಾನು ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. ಅಕ್ಟೋಬರ್ 11ಕ್ಕೆ ಅನ್ಸುತ್ತೆ ಫಿಲಮ್ ರಿಲೀಸ್ ಆಗೋದು. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ ಫಿಲಮ್ ಮೇಲೆ ಜಾಸ್ತಿ ಇರ್ಲಿ, ನಮ್ ಮಾರ್ಟಿನ್ ಫಿಲಮ್ ಮೇಲೆ ತಾಯಿ ಕೃಪೆ ಇರ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮಾರ್ಟಿನ್ ಬರ್ತಾ ಇದೆ, ಅಂಬಾರಿ ಹೊತ್ಕೊಂಡು ಅದ್ದೂರಿಯಾಗಿ ಬರೋದೇ ನಮ್ Dhruva Sarja. Martin all the best.